ಇನ್ನು ಮುಂದೆ ಇದು ಬದ್ಧತೆ ಇರಬೇಕು. ಪಾಪ ಆಯುಕ್ತರು ಬಂದಿದ್ದಾರೆ, ಏನ್ ಮಾಡ್ಬೋದು ನಗರ ಪಾಲಿಕೆಯವರು? ಸ್ವಚ್ಛ ಮಾಡ್ಬೋದು ಅಷ್ಟೇ ಸರ್. ಯಾವ ದುರಂತ ಅಂದ್ರೆ, ಸನ್ಮಾನ್ಯ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಒಂದು ಪ್ರತಿಭೆಗೆ ರಕ್ಷಣೆ ಕೊಟ್ಟಿದ್ದೀರಿ ನಗರ ಪಾಲಿಕೆಯಿಂದ, ಬಹಳ ಸಂತೋಷ. ಮಹಾರಾಜರು ಏನ್ ಮಾಡವ್ರೆ ಸರ್ ನಗರ ಪಾಲಿಕೆಯವರಿಗೆ? ಓಕೆ, ಆದಷ್ಟು ಬೇಗ ಆಗಬೇಕದು. ಆಯ್ತು, ಆಗಬೇಕು. ನಾನು ಇಷ್ಟೇ ಹೇಳೋದು, ಇದು ಅಧಿಕಾರಿಗಳ ಒಂದು ಇಚ್ಛಾಶಕ್ತಿ. ನನಗೆ ನೀವು ಪಾರಿವಾಳಕ್ಕೆ ಇಲ್ಲಿ ಏನಾದರೂ ನೀವು ಆಹಾರ ಹಾಕೋದಾದ್ರೆ, ನಾನು ನಾಯಿ ಪ್ರಿಯ, ನನಗೂ ಗೊತ್ತು ಎಲ್ಲೆಲ್ಲೋಗಿ ಆಹಾರ ಹಾಕಬೇಕು ಅಂತ. ನಮ್ಮ ದೇವಸ್ಥಾನದ ಮುಂದೆ ಬಂದು ನಮ್ಮ ಅರಮನೆ ಮುಂದೆ ನೀವೇನಾದ್ರು ಬಂದು ಇಷ್ಟು ಕುರೂಪ ಕೊಡ್ಸೋದಾದ್ರೆ, ನಾನು ನಾಯಿಗಳು ಕರ್ಕೊಂಡು ಹೋಗಿದ್ದಾರೆ, ಎಲ್ಲ ಆಹಾರ ಹಾಕ್ಬೇಕು ಗೊತ್ತಿದೆ, ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಾವೆಲ್ಲ ಹೋರಾಟದಿಂದ ಬಂದಿರೋರು ಮೈಸೂರಿನಲ್ಲಿ. ಮೈಸೂರಿನಲ್ಲಿ ಒಂದು ಪರಂಪರೆಯ ಹೋರಾಟದಿಂದ ಬಂದಿರತಕ್ಕಂಥ ಜನ, ಬರೀ ರಾಜಕಾರಣಿಗಳಂತ ಯಾರು ತಿಳ್ಕೊಳ್ಬೇಕಾಗಿಲ್ಲ. Mister police commissioner, mister DC, ನಿಮ್ಮ ಬದ್ಧತೆ ಇರಬೇಕು ನಿಮಗೆ. ಬರೀ ಜಿಲ್ಲಾ ಉಸ್ತುವಾರಿ ಸಚಿವರು, MLAಗಳಷ್ಟೇ ಅಲ್ಲ, ನಿಮ್ಗೆ ಅವರ ಆದೇಶ ಅಷ್ಟೇ ಕಾಯೋದಲ್ಲ. ನಿಮ್ಮ ಬದ್ಧತೆ, ಒಬ್ಬ ಕನಸು ಕಾಣೋ ಅಧಿಕಾರಿಗಳ ಕೊರತೆ ಇವತ್ತು ಮೈಸೂರಿಗಿದೆ. ಮೈಸೂರು ಉಳಿಸಕ್ಕಂಥ ಬದ್ಧತೆ ಇರ್ತಕ್ಕಂಥ ಅಧಿಕಾರಿಗಳ ಕೊರತೆ ಇವತ್ತು ಮೈಸೂರಿಗಿದೆ. ಯಾವ್ದ್ರಿ will power? ಒಂದು ವಾಹನ ಬಂದ್ರೆ ತಡಿತೀರಿ ನೀವು, ಒಂದು ಪಾರಿವಾಳ ಹಾಕ ತಡೆಯೋ ಯೋಗ್ಯತೆ ಇಲ್ವಾ ನಿಮಗೆ? ಕಾನೂನು ಬೇಕಾ ಅದಕ್ಕೆ? ಸಂವಿಧಾನದ ಪುಸ್ತಕ ತಗೊಬಂದು ನಿಮ್ ಮುಂದೆ ಇಡಬೇಕಾ? ದಸರಾ ಒಳಗಡೆ ಇದು ನಿಲ್ಲದೆ ಹೋದ್ರೆ ಮೈಸೂರು ಉಳಿಸಿ ಅರಮನೆ ಉಳಿಸಿ ಅಂತಕ್ಕಂಥ ಬಹುದೊಡ್ಡ ಆಂದೋಲನ ಮಾಡಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಜಿಲ್ಲಾಡಳಿತಕ್ಕೆ ಕೊಡ್ತಾ ಇದ್ದೀನಿ ಇವತ್ತು. ಏನ್ ತಿಳ್ಕೊಂಡಿದ್ರೆ ಮಹಾರಾಜರು ಬಂದು ಕೂತ್ಕೋಬೇಕೇನ್ರಿ? ನಾಚಿಕೆ ಆಗೋದಿಲ್ವಾ? ಮೈಸೂರು ಅರಮನೆ ಉಳಿಸಿ ಅಂತ ಬಂದು ಕೂತ್ಕೊಳ್ಬೇಕಾ ಇಲ್ಲಿ ನಾಗರಿಕರು ನಾವು? ಮೈಸೂರು ಅರಮನೆ ಮೈಸೂರು ಹೆಮ್ಮೆಯ ಸಂಕೇತ, ಸ್ವಾಭಿಮಾನದ ಸಂಕೇತ. ಮೈಸೂರು ಅಂದರೆ ಅರಮನೆ. ಅರಮನೆನ ವಿರೂಪ ಮಾಡ್ಸಕ್ ಬರ್ತಿರಲ್ಲ, ನೀವೆಂತ ವಿಕೃತ ಮನಸ್ಸಿನವರು ಇರ್ಬೇಕು ಅಂತಕ್ಕಂಥ ಪ್ರಶ್ನೆಯನ್ನ ಕೇಳ್ತಾ ಇದ್ದೀನಿ. ಇದು ಸಂಘರ್ಷಕ್ಕೆ ಎಡೆ ಮಾಡಿಕೊಡೋದು ಬೇಡ. ಅರಮನೆ ಉಳಿಸ್ಬೇಕಾಗಿರ್ತಕ್ಕಂಥದ್ದು ನಿಮ್ಮ ಕರ್ತವ್ಯ. ಅರಮನೆ ಇವತ್ತು ಮಹಾರಾಜರದೆಲ್ಲ ಮಹಾರಾಜರು ವಾಸ ಮಾಡ್ತಿದ್ದಾರಷ್ಟೇ. ಅರಮನೆ ಮೈಸೂರಿಗರದು, ಮೈಸೂರಿನ ಸಾರ್ವಭೌಮತ್ವದ ಸಂಕೇತ. ರಂಗರಾಜ್ ಅವರು ಹೇಳಿದ್ರು, ಇನ್ನು 10 ಶತಮಾನ ಹೋದ್ರು ಇಂಥ ಅರಮನೆ ಕಟ್ಟಕ್ಕಾಗೋದಿಲ್ಲ ರೀ, ನಮ್ ಕೈಲಿ ಕಟ್ಟೋ ಯೋಗ್ಯತೆ ಇಲ್ಲ, ಉಳಿಸೋ ಕಾಳಜಿನೂ ಇಲ್ಲ ಅಂದ್ರೆ ನಿಮ್ ಯೋಗ್ಯತೆಗೆ ಏನ್ ಹೇಳ್ಬೇಕು? ಎಷ್ಟ್ ಸತಿ ನಾವು ಮಾತಾಡ್ಬೇಕು, ಎಷ್ಟ್ ಸತಿ ನಿಮ್ಗೆ ಹೇಳ್ಬೇಕು? ಮಹಾರಾಜರು ಬಂದು ಇವತ್ತು ಅವ್ರು ಸಂಸದರಾಗಲ್ಲ, ಮಹಾರಾಜರು ಬಂದು ಅರಮನೆ ಉಳಿಸಿ ಅಂತ ಕೂತ್ಕೊಂಡಿದಾರಲ್ಲ ಇಲ್ಲಿ, ಇದಕ್ಕಿಂತ ನಾಚಿಕೆಗೇಡಿನ ವಿಚಾರ ಬೇರೆ ಇದೆಯೇನ್ರಿ? ನಿಮ್ ಪಾರಿವಾಳ ಕವಿ ಹೇಳ್ತಾನೆ, ಪಶು ಪಕ್ಷಿ ಮೃಗಾದಿಗಳಿಗೆ ಯಾರು ಆಹಾರ ಕೊಟ್ಟವರು ಅಂತ. ನಮ್ಮನ್ನೂ ಸೇರಿಸ್ಕೊಂಡು ನಮ್ಮ ಆಹಾರಗಳನ್ನ ಭಗವಂತ ಸೃಷ್ಟಿ ಮಾಡಿದ್ದಾನೆ. ಯಾವುದೋ ಒಂದು ಮೂರ್ ಕಾಸಿನ ಆಹಾರ ತಗೊಬಿಟ್ಟು ಪುಣ್ಯ ಕಟ್ಕೋಬೇಕಾಗಿಲ್ಲ. ನಾನು ಪುಣ್ಯ ಕಟ್ಕೋಬೇಕಂದ್ರೆ ನಾಯಿಗಳು ಕರ್ಕೊಬರ್ತೀನಿ. ಎಲ್ಲಿ ಕರ್ಕೊಬಂದು ಏನೇನು ಹಾಕ್ಬೇಕು ನನಗೂ ಗೊತ್ತಿದೆ. ಎಚ್ಚರಿಕೆ, ಇದು ಮೈಸೂರಿನವ್ರದ್ದು ಅರಮನೆ, ಬಂದಿರತಕ್ಕಂಥ ಹೊರಗಡೆಯವ್ರದ್ದಲ್ಲ. ಹುಷಾರ್, ಇದು ದೊಡ್ಡ ಆಂದೋಲನ ಆಗ್ತದೆ. ಬಹಳ ದೊಡ್ಡ ಆಂದೋಲನ ಸಂಘಟನೆ ಮಾಡೋ ಶಕ್ತಿ ನಮಗಿದೆ. ಹುಷಾರ್ ಮಿಸ್ಟರ್ ಪೊಲೀಸ್ ಕಮಿಷನರ್, ನಿಮ್ದು ಮಿನಿಮಮ್ ಬದ್ಧತೆ ತೋರಿಸಿ. ಟ್ರಾಫಿಕ್ ಅನ್ನ ಬಂದ್ ಮಾಡಿಸ್ತೀರಿ, ರೋಡ್ ಬಂದ್ ಮಾಡಿಸ್ತೀರಿ, ಪಾರಿವಾಳ ತಡೆಯೋ ಯೋಗ್ಯತೆ ಇಲ್ವೇನ್ರಿ ನಿಮಗೆ? ನಾಚಿಕೆ ಆಗಬೇಕು. This will power of the ಒಂದು ಅಧಿಕಾರಿಗಳಿಗೆ ಇರಬೇಕಾಗಿರ್ತಕ್ಕಂಥದ್ದು. ಒಬ್ಬ ಜಿಲ್ಲಾಧಿಕಾರಿಗೆ ಒಂದು ಪರಂಪರೆ ಇರ್ತಕ್ಕಂಥ ಆಡಳಿತ ಇದೆ, ಪಾರಂಪರಿಕ ಇಲಾಖೆ. ಸ್ವತಃ ಮಂತ್ರಿಗಳಿಗೆ ನಾನು ಮನವಿ ಮಾಡಿದ್ದೆ, ಮಂತ್ರಿಗಳ ಆದೇಶ ಕೊಟ್ಟರುವೆ ನಿಲ್ಸಕ್ಕಾಗಿಲ್ಲ. HK Patil ಅವರು ಆದೇಶ ಕೊಟ್ಟರು, ಪಾರಂಪರಿಕ ಸಚಿವರು. ಬೆಳಗ್ಗೆ ಹೊತ್ತು ಸ್ವಲ್ಪ ಕಾನ್ಸ್ಟೇಬಲ್ಗಳನ್ನ ಹಾಕಿ, ಯಾಕಪ್ಪ ಇಲ್ಲಿ ಹಾಕ್ತಾ ಇದ್ದೀರಾ, ಅರಮನೆನ ಯಾಕಪ್ಪ ಹಾಳು ಮಾಡ್ತಿದ್ದೀರಾ ಅಂದ್ರೆ ಸಮಸ್ಯೆ ಮುಗಿದೋಯ್ತು. ಆದರೆ ಕನಿಷ್ಠ ಬದ್ಧತೆಯನ್ನು ತೋರಿಸ್ತಕ್ಕಂಥ ಒಂದು ಅಧಿಕಾರಿಗಳು ಮೈಸೂರಿನಲ್ಲಿ ಇಲ್ಲದೇ ಇರಲಾಗಿ ಇವತ್ತು ಅರಮನೆ ಹಾಳಾಗ್ತದೆ, ಚಾಮುಂಡಿ ಬೆಟ್ಟ ಹೋಗ್ತದೆ, ಮೈಸೂರಿನ ಎಲ್ಲ ಪರಂಪರೆ ಕಟ್ಟಡಗಳು ವಿನಾಶದತ್ತ ಹೆಜ್ಜೆ ಹಾಕಿದೆ. ಆ ದೃಷ್ಟಿಯಿಂದ ಇವತ್ತು ಮನವಿ ಮಾಡ್ತಾ ಇದ್ದೀನಿ, ನಾನೊಬ್ಬ ನಾಗರಿಕನಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಮೈಸೂರು ಉಳಿಸ್ತಕ್ಕಂಥ ಕೆಲಸವನ್ನ ನೀವು ಮಾಡಿ ಅಂತಕ್ಕಂಥ ಒಂದು ಹೇಳಿ, ದಯಮಾಡಿ ನಾನೇನಾದ್ರು ಮಾತನಾಡಿರೋ ಹಂತದಲ್ಲಿ ತಮಗೇನಾದರೂ ನೋವಾಗಿದ್ರೆ ಅದನ್ನು ಮಾನ್ಯ ಮಾಡಬೇಕು. ಇದು ಬೇಸರದಿಂದ ಹೇಳಿರೋ ಮಾತು. ದಯಮಾಡಿ ನಿಮ್ಮ ಪ್ರಾಣಿ ಪ್ರಿಯತೆಯನ್ನ, ಪಕ್ಷ ಪ್ರಿಯತೆಯನ್ನ ವೈಜ್ಞಾನಿಕವಾಗಿ ಮಾಡಿ. ಈಗಾಗಲೇ ಹೇಳಿದ್ದಾರೆ, ಆಹಾರದ ಮೇಲೆ ಬೀಳ್ತಾ ಇರ್ತಕ್ಕಂಥ ಪರಿಣಾಮದ ಬಗ್ಗೆ ಹೇಳಿದ್ದಾರೆ, ಆರೋಗ್ಯದ ಬಗ್ಗೆ, ಅರಮನೆ ಬಗ್ಗೆ ಆಗ್ತಾ ಇರ್ತಕ್ಕಂಥ ಒಂದು ಏನು ಅರಮನೆಗೆ ಆಘಾತ ಆಗ್ತಾ ಇದೆ, ಅರಮನೆಗೆ ಏನೆಲ್ಲ ತೊಂದರೆ ಆಗ್ತಾ ಇದೆ, ಅದು ಅರಮನೆ ಅಸ್ತಿತ್ವಕ್ಕೆ ಹೇಗೆ ಧಕ್ಕೆ ಬಂದಿದೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ನಮ್ಮ ಆರೋಗ್ಯದ ಅಸ್ತಿತ್ವಕ್ಕೆ ಹೇಗೆ ಧಕ್ಕೆ ಬಂದಿದೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತಾ ಇದ್ದೇನೆ, ಅರಮನೆಯನ್ನು ಉಳಿಸಿ ಮೈಸೂರನ್ನು ರಕ್ಷಿಸಿ, ಇಲ್ಲದಿದ್ದರೆ ಅರಮನೆಯನ್ನು ಉಳಿಸಿ ಮೈಸೂರನ್ನು ರಕ್ಷಿಸಿ ಅಂತಕ್ಕಂಥ ಬೃಹತ್ ಆಂದೋಲನವನ್ನ ನಾವು ಮೈಸೂರಿಗರು ಮಾಡಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಟ್ಟು ನನ್ನ ಮಾತನ್ನು ಮುಗಿಸ್ತೇನೆ.